ಇನ್ನು 12 ದಿನ ಲೋಕಸಭಾ ಚುನಾವಣೆಯ ಫಲಿತಾಂಶ. ಒಬ್ಬೊಬ್ಬರದು ಒಂದೊಂದು ರೀತಿಯ ಲೆಕ್ಕಾಚಾರ. ಹೋದಲ್ಲಿ ಬಂದಲ್ಲಿ ಜನ ಕೇಳೋದು ಒಂದೇ ಪ್ರಶ್ನೆ. ಮುಂಚೆ ಹೇಗಿದ್ದೀರಿ, ಊಟ ಆಯ್ತಾ, ತಿಂಡಿ ಆಯ್ತಾ ಅನ್ನೋದು. ಈಗ ಎಷ್ಟು ಸೀಟು ಬರ್ತವೆ? ಈ ಮಧ್ಯದಲ್ಲಿ ಎಲೆಕ್ಷನ್ ಸ್ಟ್ರಾಟಜಿಸ್ಟ್, ರಣತಂತ್ರಗಾರ ಪ್ರಶಾಂತ್ ಕಿಶೋರ್ ಅವರ ಲೇಟೆಸ್ಟ್ ವಿಶ್ಲೇಷಣೆ ಬಂದಿದೆ. ಮತ್ತೊಂದು ವಿಶ್ಲೇಷಣೆ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬರೋದು ನಿಶ್ಚಿತವಾ? ಆ ಪ್ರಶ್ನೆಗೆ ಬೇರೆ ಆ್ಯಂಗಲ್ನಲ್ಲಿ ಒಂದು ಉತ್ತರ ಕೊಡ್ತಾರೆ. ಸುಮ್ಮನೆ ಒಂದು ಎಕ್ಸಾಂಪಲ್ಗೆ ಹೇಳೋದಾದರೆ, 2014ರಿಂದ 19ರ ತನಕದ ಮೋದಿ ಟರ್ಮ್ ಏನಿತ್ತಲ್ಲ, 2014ರಲ್ಲಿ ನರೇಂದ್ರ ಮೋದಿ ಗೆದ್ದದ್ದು ಕ್ರಿಕೆಟಿಗೆ ಹೋಲಿಸ್ತಾರೆ. ಕಂಫರ್ಟಬಲ್ ಸೆಂಚುರಿ ಅದು, ಫ್ಲಾಲೆಸ್. 2019 ಓಕೆ ಫ್ಲಾಲೆಸ್ಸೇ. 2024ರಲ್ಲಿ ಮತ್ತೆ ಗೆದ್ರಿದೆಯಲ್ಲ ಆ ಸೆಂಚುರಿ, ಅದು ಫೀಲ್ಡಿಂಗ್ ಮಾಡ್ತಾ ಇದ್ದವರು ಕ್ಯಾಚ್ ಬಿಟ್ಟ ಕಾರಣಕ್ಕಾಗಿ ಹೊಡೆದಿರುವಂಥ ಸೆಂಚುರಿ. ಕ್ಯಾಚ್ ಬಿಟ್ಟರು. ವಿಪಕ್ಷಗಳು ತಪ್ಪು ಮಾಡಿಕೊಂಡವ? ಪ್ರಶಾಂತ್ ಕಿಶೋರ್ ಅವರ ಅನಾಲಜಿ ಏನು? ಮತ್ತೆ ಮತ್ತೆ ಒತ್ತಿ ಹೇಳ್ತಾರೆ, ಬಿಜೆಪಿ ಏಕಾಂಗಿಯಾಗಿ 370 ಬರೋದು, NDA 400 ಬರೋದೆಲ್ಲ ರೂಲ್ಡ್ ಔಟು ಅಂತ. 400 ಪಾರ್, ಅಬ್ಕಿ ಬಾರ್ 400 ಪಾರ್. ಈ ಘೋಷಣೆ ಕಾರ್ಯಕರ್ತರನ್ನು ಮೋಟಿವೇಟ್ ಮಾಡೋದಕ್ಕೆ ಹೇಳದಂಥ ಘೋಷಣೆ ಅಂತಾರೆ.
ಪ್ರಶಾಂತ್ ಕಿಶೋರ್ ಅವರ ಮೊದಲನೆಯ ಲೆಕ್ಕಾಚಾರ 400 ಪಾರ್ ಘೋಷಣೆಯ ಬಗ್ಗೆ. ಬಿಜೆಪಿ ಏಕಾಂಗಿಯಾಗಿ 370, NDA ಮೈತ್ರಿಕೂಟ 400 ಅನ್ನುವ ಘೋಷಣೆ ಸತ್ಯವಾಗುವ ಸಾಧ್ಯತೆ ಇದೆಯಾ? ಅವ್ರು ಹೇಳ್ತಾರೆ ಕಾರ್ಯಕರ್ತರನ್ನು ಹುರಿದುಂಬಿಸೋದಕ್ಕೆ ಈ ಘೋಷಣೆ. NDA ಎಷ್ಟು ಸ್ಥಾನ ಬರುತ್ತೆ ಅಂತ ಅಂದಾಜಿಸೋದು ಕಷ್ಟ, ಆದರೆ ಬಿಜೆಪಿ ಏಕಾಂಗಿಯಾಗಿ 370 ಬರುವುದಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಬಿಜೆಪಿ ಏಕಾಂಗಿಯಾಗಿ 370 ಬರೋದಕ್ಕೆ ಸಾಧ್ಯ ಇಲ್ಲ. ಹಂಗಂತ ಮೆಜಾರಿಟಿಗೆ ಬೇಕಾಗಿರುವ ಸಂಖ್ಯೆ ಎಷ್ಟು? 272. ಅದಕ್ಕಿಂತ ಕಡಿಮೆ ಆಗತ್ತಾ ಬಿಜೆಪಿ ಅಂದ್ರೆ ಆಗೋದಿಲ್ಲ ಅಂತಾರೆ. ಆಗೋದಿಲ್ಲ. ಹೆಚ್ಚು ಕಡಿಮೆ 2019ರಲ್ಲಿ ಬಂದಷ್ಟೇ ಬರಬಹುದು, ಅಥವಾ ಅದಕ್ಕಿಂತ ಸ್ವಲ್ಪ ಉತ್ತಮವೂ ಆಗಬಹುದು. 303 2019ರಲ್ಲಿ ಅಷ್ಟಾಗಬಹುದು. 2019ಕ್ಕಿಂತ ಈ ಸಲ ಬಿಜೆಪಿಯ ಸಂಖ್ಯೆ ಕಡಿಮೆಯಾಗುವ ಸಾಧ್ಯತೆಗಳು ಕಾಣಿಸ್ತಾ ಇಲ್ಲ. ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ನಮ್ಮ ಜೊತೆಗಿದ್ದಾರೆ. ಪ್ರಶಾಂತ್, ತುಂಬ ಧೈರ್ಯ ಬೇಕ್ರಿ ಹಿಂಗಿಷ್ಟು ಕಡ್ಡಿ ಮುರಿದಂಗೆ ಹೇಳೋದಕ್ಕೆ. 270ಕ್ಕಿಂತ ಏನು 370 ಅಂತೂ ಬರೋದು ಸಾಧ್ಯ ಇಲ್ಲ, 270ರ ಕೆಳಗೆ ಹೋಗೋಕ್ಕೂ ಆಗೋದಿಲ್ಲ, ಕೆಳಗೆ ಹೋಗೋದಿಲ್ಲ ಇದು ಅಂತ.
ಅಲ್ಲ, ಒಂದು ಸುದೀರ್ಘ ಒಂದು ವಿಶ್ಲೇಷಣೆಯನ್ನು ಪ್ರಶಾಂತ್ ಕಿಶೋರ್ ಮಾಡ್ತಾ ಇದ್ದಾರೆ. ಅವ್ರು ಕಳೆದ ಬಾರಿ ಕೂಡ ಜನವರಿಯಲ್ಲಿ ರಾಮ ಮಂದಿರದ ಉದ್ಘಾಟನೆಗೆ ಮುಂಚೆ ಒಂದು ಮಾತನ್ನು ಹೇಳಿದರು. ರಾಮ ಮಂದಿರ BJPಯ ಮತದಾರರಿಗೆ ಓಕೆ, ಆದರೆ ಬೇರೆಯವರನ್ನು ಅದು ಸೆಳೆಯತ್ತೆ ಅಂತಕ್ಕಂಥದ್ದಿಲ್ಲ.
ಸೆಳೆಯತ್ತೆ ಅಂತ ಅನ್ಸೋದು. ಎಸ್.
ಮತ್ತು ನರೇಂದ್ರ ಮೋದಿ ಸರ್ಕಾರದ ಬಗ್ಗೆ ಆಕ್ರೋಶ ಕೆಳಮಟ್ಟದಲ್ಲಿದೆ, ಅದನ್ನು ಚಾನಲೈಸ್, ಅದಕ್ಕೆ ಅವರೊಂದು ಉದಾಹರಣೆಯನ್ನು ಕೂಡ ಕೊಟ್ಟರು.
ಹ್ಞೂ ಹ್ಞೂ
ಸೈಕಲ್ ಪಂಚರ್ ಆಗಿದೆ ಅಂತಂದರೆ ಅದನ್ನು ಅಲ್ಲಿ ರಿಪೇರಿ ಮಾಡಬೇಕು.
ಕರೆಕ್ಟ್. ಹ್ಞೂ
ಅದನ್ನು ರಿಪೇರಿ ಮಾಡದೆ ಯಾರೋ ಎದ್ದು ನಿಮ್ಗೆ ಸೈಕಲ್ ಪಂಚರ್ ಆಗಿದೆ ಅಂತ ತೋರಿಸ್ತಾರೆ, ಯಾರೋ ಬಂದು ಹಾಕ್ತಾರೆ ಅಂತ ಆಗಲ್ಲ. ವಿಪಕ್ಷಗಳು ಎಲ್ಲಿಯವರೆಗೆ ಅದನ್ನು ಕನ್ವರ್ಟ್ ಮಾಡುವ ಶಕ್ತಿಯನ್ನು ಹೊಂದೋದಿಲ್ವೋ ಅಲ್ಲಿವರೆಗೆ ಅದು ಸರ್ಕಾರವನ್ನು ತೆಗೆದು ಹಾಕ್ತಕ್ಕಂಥ ಮಟ್ಟಕ್ಕೆ ಹೋಗೋಲ್ಲ ಅಂತಕ್ಕಂಥದ್ದು ಜನವರಿಯಲ್ಲಿ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಈಗ ಎರಡು ಸಂಗತಿಗಳನ್ನು ಪ್ರಶಾಂತ್ ಕಿಶೋರ್ ತಮ್ಮ ಅನೇಕ ಸಂದರ್ಶನಗಳಲ್ಲಿ ಹೇಳ್ತಾ ಇದ್ದಾರೆ. ಪ್ರಶಾಂತ್ ಕಿಶೋರ್ ಬಗ್ಗೆ ಭಾಳ ಕುತೂಹಲ ಯಾಕಿದೆ ಅಂದರೆ, ಕಳೆದ 10 ವರ್ಷಗಳಲ್ಲಿ ಲಗಾತಾರ್ ತನ್ನ ಚುನಾವಣೆಯ ವಿಶ್ಲೇಷಣೆ ಮತ್ತು ಚುನಾವಣೆಯ ಪ್ರಬಂಧನದಲ್ಲಿ ಕನ್ಸಿಸ್ಟೆನ್ಸಿ ತೋರಿಸಿದ ವ್ಯಕ್ತಿ.
ಎಸ್.
14 ಗೆದ್ದರು, 15 ಬಿಹಾರದಲ್ಲಿ ಮೊದಲ ಬಾರಿ ನರೇಂದ್ರ ಮೋದಿಯವರನ್ನು ಸೋಲಿಸಿದರು 2015ರ ವಿಧಾನಸಭಾ ಚುನಾವಣೆಯಲ್ಲಿ. ಅರವಿಂದ್ ಕೇಜ್ರಿವಾಲ್ರಿಗೂ ದಿಲ್ಲಿಯಲ್ಲಿ ಸಹಾಯ ಮಾಡಿದರು, ಜಗನ್ ರೆಡ್ಡಿಗೆ ಸಹಾಯ ಮಾಡಿದರು, MK Stalin ಸಹಾಯ ಮಾಡಿದರು, ಮಮತಾ ಬ್ಯಾನರ್ಜಿಯನ್ನು ಗೆಲ್ಲಿಸ್ಲಿಕ್ಕೂ ಕೂಡ ಪ್ರಶಾಂತ್ ಕಿಶೋರ್ ಪ್ರಮುಖವಾಗಿರ್ತಕ್ಕಂಥ ಕಾರಣ. ಹೀಗಾಗಿ ಆ್ಯಂಟಿ ಮೋದಿ ಪಾರ್ಟಿಗಳಿಗೆ ಏನೊಂದು ಗೆಲುವು ಸಿಕ್ಕಿದೆ, ಅದರಲ್ಲಿ ಪ್ರಶಾಂತ್ ಕಿಶೋರ್ ರೋಲ್ ಜಾಸ್ತಿ ಇದೆ. ಹೀಗಾಗಿ ಪ್ರಶಾಂತ್ ಕಿಶೋರ್ ಹೇಳುವ ಮಾತು ಅದಕ್ಕೊಂದು ಕ್ರೆಡಿಬಿಲಿಟಿ ಇದೆ.
ಎಸ್,
ಈಗ ಯಾವೇ ವ್ಯಕ್ತಿ ಸರಿ ಇದೆಯೋ ತಪ್ಪಿದೆಯೋ ಅಂತಕ್ಕಂಥ ಜೂನ್ 4ಕ್ಕೆ ಗೊತ್ತಾಗ
ಆಮೇಲೆ ಭಾಳ ಜನ ಈ ಸೆಫಾಲಜಿಸ್ಟ್ಗಳು ಅನ್ನಿಸಿಕೊಂಡಂಥವ್ರಿಗೆ ಸ್ಟ್ರಾಂಗ್ ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್ ಶುರುವಾಗ್ಬಿಟ್ಟಿದ್ದಾವೆ, ಪಕ್ಷದ ಪರ ಪಕ್ಷದ ವಿರುದ್ಧ.
ತುಂಬ ತುಂಬ ಎಲ್ಲರಿಗೂ ಈಗ ಲೈಕ್ಸ್ ಈ
ಬಟ್ ಪ್ರಶಾಂತ್ ಕಿಶೋರ್ ಮಾತಾಡಿದ್ರೆ ಹಂಗೆ ಅನ್ಸೋದಿಲ್ಲ.
ನೋಡಿ, ಪ್ರಶಾಂತ್ ಕಿಶೋರ್ ಏನು ಹೇಳ್ತಿದ್ದಾರೆ
He has a dislike for Modi, ಆದರೆ ಸಂಖ್ಯೆಗಳು ಅಂತ ಬಂದಾಗ
ಅಲ್ಲ, ಅವ್ರ ಸಂಖ್ಯೆಯನ್ನು ಕೂಡ ಹೇಳ್ತಾ ಇಲ್ಲ. ಅವ್ರೇನು ಹೇಳ್ತಾರೆ, ಎರಡು ನೋಟ್ ಮಾಡ್ತಿದ್ದಾರೆ.
ಹ್ಞೂ
ಒಂದು, ಮತದಾರರಲ್ಲಿ ನರೇಂದ್ರ ಮೋದಿ ಸರ್ಕಾರದ ಬಗ್ಗೆ ಬೇಸರ ಇದೆ, ಆದರೆ ಆಕ್ರೋಶ ಇಲ್ಲ ಪ್ರಶಾಂತ್ ಕಿಶೋರ್.
ಹ್ಞೂ ಎಸ್,
ಎರಡನೇದು, ಯಾರನ್ನಾದರೂ ತರಲೇಬೇಕು ವಿಪಕ್ಷಗಳಲ್ಲಿ, ಇವರನ್ನು ಈಗ ರಾಹುಲ್ ಗಾಂಧಿಯನ್ನು ಪ್ರಧಾನಮಂತ್ರಿ ಮಾಡಲೇಬೇಕು, ಕೇಜ್ರಿವಾಲ್ರನ್ನು ಪ್ರಧಾನಮಂತ್ರಿ ಮಾಡಲೇಬೇಕು ಅಂತಕ್ಕಂಥ ತಹತ್ ಏನಂತಾರೆ ಅದಕ್ಕೆ ಒಂದು ರೀತಿಯ ತಡಪಡಿಕೆ ಏನಿದೆ ಅದು ಮತದಾರರಲ್ಲಿ ಇಲ್ಲ.
ಚಡಪಡಿಕೆ. ಹಾಂ,
ಅದರ ಒಟ್ಟು ಅರ್ಥ ಅವರು ತೆಗಿತಾ ಇರ್ತಕ್ಕಂಥದ್ದು ಅಲ್ ಪ್ಲಸ್ ಇಲ್ ಮೈನಸ್, ಅಲ್ ಪ್ಲಸ್ ಇಲ್ ಮೈನಸ್ ಆಗ್ಬೋದು. ಆದರೆ ಅದರ ಒಟ್ಟು ಅರ್ಥ BJP ಎಷ್ಟು ಸೀಟ್ಗಳನ್ನು ಗಳಿಸುತ್ತೋ 2019ರಲ್ಲಿ ಅಷ್ಟು ಸೀಟನ್ನು ಉಳಿಸ್ಕೊಳ್ಳುತ್ತೆ, ಎಲ್ಲೋ ಕಳ್ಕೊಳ್ಳುತ್ತೆ, ಎಲ್ಲೋ ಗಳಿಸುತ್ತೆ.
ಎಲ್ಲ ಎಸ್, ರಾಜ್ಯವಾರು ನಂಬರ್ಸ್ ಮೇಲೆ ಕೆಳಗೆ ಆಗಬಹುದು.
That is cumulative effect ಅಂತ ಅವ್ರು ಅಂತಾರೆ.
ಹ್ಞೂ
ಅಂದರೆ ಅವರನ್ನೋದು ಒಂದು ವೇಳೆ 270 ಅದರ ಕೆಳಗಡೆ ಹೋಗಬೇಕಾದ್ರೆ ನರೇಂದ್ರ ಮೋದಿ ಬಗ್ಗೆ ಒಂದು ಆಕ್ರೋಶ ಇರಬೇಕಿತ್ತು. ಇಲ್ಲ, ಈ ಸರ್ಕಾರವನ್ನು ತೆಗಿಲೇಬೇಕು, 2014ರಲ್ಲಿತ್ತು UPಯನ್ನು ತೆಗಿಲೇಬೇಕು ಅಂತಕ್ಕಂಥ ಆಕ್ರೋಶ ಇತ್ತು, ಮೋದಿಯನ್ನು ತರಬೇಕು ಅಂತಕ್ಕಂಥ ಕುತೂಹಲ ಇತ್ತು.
ಎಸ್,
ಆ ಎರಡೂ ಈಗ ಕಾಣದೇ ಇರೋದರಿಂದ ಅದರ ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ ಮಾಡಿದಾಗ
ಹ್ಞೂ ಹ್ಞೂ ಹ್ಞೂ
BJP ಸೀಟ್ಗಳನ್ನು BJPಯ ಮಿತ್ರ ಪಕ್ಷಗಳು ಕಳ್ಕೊಳ್ತಾ ಇವೆ, ಆದರೆ BJP seat ಕಳ್ಕೊಳ್ತಾ ಇಲ್ಲ.
ಎಸ್,
ಎಲ್ಲಿ ಕಳ್ಕೊಳ್ತಾ ಇದೆನೋ ಅದು ಮತ್ತೊಂದು ಕಡೆ ಗಳಿಸ್ತಾ ಇದೆ ಅಂತಕ್ಕಂಥದ್ದನ್ನು ಪ್ರಶಾಂತ್ ಕಿಶೋರ್ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಆದರೆ ಅವರು ನೋಡಿ, 370 ಡೇ 1ನಿಂದ ಅನೇಕರು, ನಾವು ಕೂಡ ಇದನ್ನು ಚರ್ಚೆ ಮಾಡಿದ್ವಿ. 370 is like A ಮನೆಯಲ್ಲಿ ಮ್ಯಾಥಮೆಟಿಕ್ಸ್ ಪೇಪರ್ ಇದ್ದಾಗ ನಮ್ಮ ತಂದೆ ಹೇಳ್ತಾಯಿದ್ರು, 100ಕ್ಕೆ 100 ತೆಗಿಬೇಕಾ,
ಹೇಳಕ್ಕೆ ಚಂದ.
100ಕ್ಕೆ 100 ತೆಗಿಬೇಕು ಅಂದರೆ ಅದರ ಅರ್ಥ ಏನು, 90ರ ಮೇಲಾದರೂ ಇರು ಅಂತ. ಹಾಗೆ ಪ್ರಶಾಂತ್ ಕಿಶೋರ್ ಒಂದು ಭಾಳ ಭಾಳ ಒಳ್ಳೆಯ ಒಂದು ವಿಶ್ಲೇಷಣೆ, ನನಗಿಷ್ಟ ಆಗಿದ್ದ ಸಂಗತಿ. ಅವರು ಎರಡು ಯಾಕಂದರೆ ಮೋದಿಯನ್ನು ತುಂಬ ಹತ್ತಿರದಿಂದ ಅವರ ಮನೆಯಲ್ಲೇ ಒಂದು ಕೋಣೆಯಲ್ಲಿ ಇದ್ದು ನೋಡಿದವರು ಅವರು.
ಎಸ್,
ಅವ್ರಿಗೆ ಬರ್ಖಾದತ್ ಒಂದು ಪ್ರಶ್ನೆ ಕೇಳ್ತಾರೆ, ಬರ್ಖಾದ ಚಾನಲಲ್ಲಿ ಒಂದು ಇಂಟರ್ವ್ಯೂದಲ್ಲಿ ಪ್ರಶ್ನೆ ಕೇಳ್ತಾರೆ, ಇಲ್ಲ ನಿಮಗೆ ಮೋದಿ ಭಾಳ ಚೆನ್ನಾಗಿ ಗೊತ್ತು ಅಂತ.
ಹ್ಞೂ
ಆಗ ಪ್ರಶಾಂತ್ ಕಿಶೋರ್ ಹೇಳ್ತಾರೆ, ಮೋದಿ ಚೆನ್ನಾಗಿ ಗೊತ್ತು ಅಂತ ಹೇಳಿದರೆ ಅದು ಭ್ರಮೆ ಅಷ್ಟೇ, ಮೋದಿ ಯಾರಿಗೂ ಇವತ್ತಿನವರೆಗೆ ಅರ್ಥ ಮಾಡಿಕೊಳ್ಳಲಿಕ್ಕೆ ಆಗದ ಫೆನಾಮಿನನ್.
ಅರ್ಥ ಆಗಿಲ್ಲ.
ಎರಡನೇದವ್ರು ಒಂದು ಸಂಗತಿಯನ್ನು ಹೇಳ್ತಾರೆ, ಯಾವಾಗ ನರೇಂದ್ರ ಮೋದಿ 370 400 ಅಂತಂತ ಹೇಳಿದರು, ಆವಾಗಲೇ ನನಗೆ ಅರ್ಥ ಆಗಿದ್ದೇನಂತಂದರೆ ಎಲ್ಲೋ ಕೆಳಗಡೆ ಇವರೇನು ರೋಸಿ ಪಿಕ್ಚರ್ ಪೇಂಟ್ ಮಾಡ್ತಿದ್ದಾರೆ, ಕೆಳಗಡೆ ಅದಿಲ್ಲ ಅಂತಕ್ಕಂಥದ್ದು.
ಹ್ಞೂ ಅದಿಲ್ಲ.
ಬಟ್ ಈಗ ಯಾವಾಗ ನರೇಂದ್ರ ಮೋದಿ ಈಗೇನು ಹೇಳ್ತಿದ್ದಾರೆ ನೋಡಿ, ನಾನು ಮುಸ್ಲಿಮರ ವಿರುದ್ಧವಾಗಿರಲಿಲ್ಲ, ನಮ್ಮ ಮನೆ ಪಕ್ಕದಲ್ಲೂ ರಂಜಾನ್ ಅಡುಗೆ ಮಾಡ್ತಾ ಇರಲಿಲ್ಲ, ಇವೆಲ್ಲ ಹೇಳ್ತಾ ಇರ್ತಕ್ಕಂಥದ್ದು ಈಗ ಸ್ವಲ್ಪ ಕಂಫರ್ಟೇಬಲ್ ಪೊಸಿಷನಲ್ಲಿ ಅವರು ಇದ್ದಾರೆ ಅನ್ನೋದರ ಅರ್ಥ ಅದು ಅಂತಕ್ಕಂಥದ್ದು.
ಅವತ್ತು ನಾವು ಅಡುಗೆ ಮಾಡ್ತಿರ್ಲಿಲ್ಲ.
ಅದಕ್ಕೆ ಅವರೊಂದು ಮಾತನ್ನು ಹೇಳಿದರು. ಆಗ ಒಂದು ಪ್ರಶ್ನೆ ಕೇಳ್ತಾರೆ, ಇಲ್ಲ ನರೇಂದ್ರ ಮೋದಿ ಮಂಗಳಸೂತ್ರ ಇವೆಲ್ಲ ವಿಷಯಗಳನ್ನು ಯಾಕೆ ಎತ್ತಿ ತಂದರು ಅಂತಕ್ಕಂಥದ್ದು.
ಹ್ಞೂ ಹೌದು,
ಮಂಗಳಸೂತ್ರ, ಮುಸ್ಲಿಮು, ರೀಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತ್, ಈ ವಿಷಯಗಳನ್ನು ಯಾಕೆ ಎತ್ತಿ ತಂದರು ಅಂದಾಗ ಪ್ರಶಾಂತ್ ಕಿಶೋರ್ ಹೇಳಿದ ವಿಶ್ಲೇಷಣೆ ಸರಿಯಾಗಿತ್ತು. ಅವ್ರು ಹೇಳೋದು, ನೀವು ಬಸ್ನಲ್ಲಿ ಹೋಗ್ತಾ ಇರ್ತೀರಿ, ಟರ್ಬುಲೆನ್ಸ್ ಆಗುತ್ತಾ? ಟರ್ಬುಲೆನ್ಸ್ ಆಗಲ್ಲ. ನೀವು ಕಾರಲ್ಲಿ ಹೋಗ್ತಾ ಇದ್ದೀರಿ, ಟರ್ಬುಲೆನ್ಸ್ ಆಗಲ್ಲ. ಟರ್ಬುಲೆನ್ಸ್ ಯಾವಾಗಾಗತ್ತೆ?
ಫ್ಲೈಟಲ್ಲಿ ಹೋಗುವಾಗ.
ನೀವು ಮೇಲ್ಗಡೆ ಇದ್ದಾಗ. ನರೇಂದ್ರ ಮೋದಿ ಇವತ್ತು ತಮ್ಮ ಜನಪ್ರಿಯತೆ ಮತ್ತು ಸರ್ಕಾರದ ಪೀಕ್ನಲ್ಲಿದ್ದಾರೆ. ಕೆಳಗಡೆ ಸಣ್ಣ ಬದಲಾವಣೆ, ಮೇಲ್ಗಡೆ ಅವರ ಟರ್ಬ್ಯುಲೆನ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ಆ ಟರ್ಬ್ಯುಲೆನ್ಸ್ ಜಾಸ್ತಿ ಆದಾಗ ನೀಜರ್ಕ್ ರಿಯಾಕ್ಷನ್ ವಾಸ್ ಮಂಗಲ್ಸೂತ್ರ ಮತ್ತು ಮುಸ್ಲಿಂ ರೀಡಿಸ್ಟ್ರಿಬ್ಯೂಷನ್ ಆಫ್ ವೆಲ್ತನ್ನು ಜೋಡಿಸಿದ್ದು ಅಂತಕ್ಕಂಥದ್ದು ಪ್ರಶಾಂತ್ ಕಿಶೋರ್ ವಿಶ್ಲೇಷಣೆ.
ಹ್ಞೂ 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 ಹ್ಞೂ
ನನ್ನ ಅನಿಸಿಕೆ ಪ್ರಕಾರ he is one of the finest, ಬರೀ ಚುನಾವಣಾ ಪ್ರಬಂಧನಕಾರ ಅಲ್ಲ, ಭಾರತದ ರಾಜಕಾರಣವನ್ನು ಮತ್ತು ಭಾರತದ ಸಾಮಾಜಿಕ ಪರಿಸ್ಥಿತಿಗಳನ್ನು ಜೋಡಣೆ ಮಾಡಿ ಪ್ರಾಯಶಃ ಯೋಗೇಂದ್ರ ಯಾದವ್ ನಂತರ ಪ್ರಶಾಂತ್ ಕಿಶೋರ್ ಒಂದು ಅಸೆಟ್ ಅನಿಸುತ್ತೆ political management, political understanding and political ಪಲ್ಸ್ಗಳನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ.
ಹ್ಞೂ ನೀವು ಯೋಗೇಂದ್ರ ಯಾದವ್ ನಂತರ ಅಂದ್ರಿ. ಯೋಗೇಂದ್ರ ಯಾದವ್ಗೂ ಇವ್ರಿಗೂ ಇರುವಂಥ ಒಂದು ವ್ಯತ್ಯಾಸ ಅಂದರೆ ಯೋಗೇಂದ್ರ ಯಾದವ್ ಏನು
That is after joining Aam Aadmi Party.
Yes,
Though he was a socialist, as a psephologist when he was in the CSDS, ಅವರೇ ತುಂಬ ಲೈಕ್ಸ್ ಡಿಸ್ಲೈಕ್ಸ್ಗಳಲ್ಲಿ ಮಾಡಿದ್ರು.
ಹಾಂ,
After joining political party you will have a likes and dislikes because you need to build your political career.
Correct,
ಆದರೆ ಪ್ರಶಾಂತ್ ಕಿಶೋರ್ ನನಗನ್ಸುತ್ತೆ ಆ ಮಟ್ಟಕ್ಕೆ ಪ್ರಶಾಂತ್ ಕಿಶೋರ್ ಈಗಿನ ಇಂಟರ್ವ್ಯೂಗಳನ್ನು ನೋಡಿದಾಗ ಮತ್ತು ಅವರು ನರೇಂದ್ರ ಮೋದಿ ವಿರುದ್ಧ ಅದನ್ನು ಭಾಳ ಎರಡೂ ಪಿಕ್ಚರ್ಗಳನ್ನು ತುಂಬ ಸ್ಪಷ್ಟವಾಗಿ ಬಿಡಿಸಿಟ್ಟಿದ್ದಾರೆ.
ಹೌದು ಹೌದು, ಕರೆಕ್ಟ್.
ಈಗ ಪ್ರಶಾಂತ್ ಕಿಶೋರ್ ಅನೇಕ ನೋಡಿ, ಪ್ರಶಾಂತ್ ಕಿಶೋರ್ ಎಷ್ಟು ಚಾಣಾಕ್ಷ ಅಂತಂದರೆ, ಪಶ್ಚಿಮ ಬಂಗಾಳದ ಚುನಾವಣೆಯಲ್ಲಿ ಆಗ ಒಂದು ಹೊಸದು ಇದು ಬಂದಿತ್ತಲ್ಲ ಕರೋನಾ ಸಂದರ್ಭದಲ್ಲಿ, ನಾವೆಲ್ಲ ಸಂಜೆ ಅದಕ್ಕೆ
ಹ್ಞೂ ಹ್ಞೂ ಕ್ಲಬ್ ಹೌಸ್, ಕ್ಲಬ್ ಹೌಸ್. ಹ್ಞೂ
ಕ್ಲಬ್ ಹೌಸ್ದಲ್ಲಿ ಒಂದು ಜರ್ನಲಿಸ್ಟ್ಗಳ ಜೊತೆ ಇಂಟರ್ವ್ಯೂ ಮಾಡ್ತಾರೆ.
ಹೌದು ಹೌದು. ಹ್ಞೂ
ಆ ಇಂಟರ್ವ್ಯೂ ಏನಿರುತ್ತೆ ಅದು ಪಬ್ಲಿಕ್ ಡೊಮೈನ್ಗೆ ಬಿಡುಗಡೆಗೊಳ್ಳುತ್ತೆ,
Audio recording.
Audio recording. ಅದರಲ್ಲಿ ಪ್ರಶಾಂತ್ ಕಿಶೋರ್ ಹೇಳ್ತಾರೆ, ಪಶ್ಚಿಮ ಬಂಗಾಳದಲ್ಲಿ BJP ಅಧಿಕಾರಕ್ಕೆ ಬರುವ ಸಾಧ್ಯತೆ ಇದೆ ಅಂತ. BJPಯವ್ರು ಏನು ಮಾಡ್ತಾರೆ, BJPಯ ವಕ್ತಾರರು, ಅಯ್ಯೋ ನೋಡಿ ಪ್ರಶಾಂತ್ ಕಿಶೋರ್ ಮಮತಾ ಬ್ಯಾನರ್ಜಿಯ ರಣತಂತ್ರಗಾರರೇ ಹೇಳ್ತಾ ಇದ್ದಾರೆ BJP ಬರ್ತಾ ಇದೆ ಅಂತಕ್ಕಂಥದ್ದು. But that was signal to Muslim population.
O ಹ್ಞೂ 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 ವೋಟ್ ಮಾಡಿ ಅಂತ.
BJP ಬರ್ತಾ ಇದೆ, ಹೊರಗಡೆ ಬಂದು ವೋಟ್ ಮಾಡಿ ಅಂತ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಗೆದ್ದರು. ಅಂದರೆ he is one of the shrewd and finest ಏನಂತಾರೆ ರಣತಂತ್ರಗಾರ. ಬಟ್ ಇವತ್ತಿನ ಈಗಿನ ಏನು 303, 303ರ ಹತ್ರ ಹತ್ರ ಅವರು ಕೊಡ್ತಾ ಇದ್ದಾರೆ.
ಎಸ್,
Is telling 370 ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ.
NDA ಎಷ್ಟು ಬರ್ತಾವಂತಕ್ಕಂಥದ್ದು ಇಮ್ಮೆಟೀರಿಯಲ್. BJP 303ರ ಆಸ್ಪಾಸ್ ಇರುತ್ತೆ, ಕಡಿಮೆ ಆಗಲ್ಲ ಜಾಸ್ತಿ ಆಗುತ್ತೆ ಅಂತಕ್ಕಂಥ. ಅವ್ರು ಅದಕ್ಕೆ ಕೊಡ್ತಾ ಇರ್ತಕ್ಕಂಥ ತರ್ಕ ಏನು ಅಂತಂದರೆ, ಈಗ ಮಹಾರಾಷ್ಟ್ರದಲ್ಲಿ ಕಳ್ಕೊಳ್ಳುತ್ತೆ, 48ರಲ್ಲಿ 42 ಇತ್ತು, ನೀವು ಕಳೆದ ಬಾರಿಯೇ 23 ಇತ್ತು BJP ಏಕಾಂಗಿಯಾಗಿ. 25, 26 ಇದ್ದರೆ BJP ಏನು ಕಳ್ಕೊಂಡಂಗೆ ಆಗಲ್ಲ, ಮಿತ್ರ ಪಕ್ಷಗಳು ಕಳ್ಕೊಂಡಂಗೆ.
ಅದರಲ್ಲಿ ಎಷ್ಟು ಕಳೆ?
NDA is immaterial ಅಂತಾರೆ. ಬಿಹಾರ ಕಳೆದ ಬಾರಿಯೇ BJP 17 ಇತ್ತು, ಈ ಬಾರಿ 40ರಲ್ಲಿ ನೀವು 15 ಹೋದರೂ 25 ಇದ್ದರು, ಪ್ಲಸ್ 10 ಅಂತ ನೀವು ತೆಗೆದುಕೊಳ್ಳಿ,
ಹ್ಞೂ ಹ್ಞೂ ಓಕೆ,
ಏನೇ ಬಂದರೂ ಕೂಡ. ರಾಜಸ್ಥಾನದಲ್ಲಿ ಒಂದು 3-4 ಕಳ್ಕೊಂಡ್ರೆ ಒರಿಸ್ಸಾದಲ್ಲಿ ಒಂದು 4 ಗಳಿಸು. ನಾನು ಪ್ರಶಾಂತ್ ಕಿಶೋರ್ ತರ್ಕ ಹೇಳ್ತಾ ಇದ್ದೀನಿ, this is not mine, Prashant Kishor ತರ್ಕ.
S S S
ರಾಜಸ್ಥಾನದಲ್ಲಿ 4 ಕಳ್ಕೊಂಡ್ರೆ ಒರಿಸ್ಸಾದಲ್ಲಿ 4 ಗೆಲ್ತಾರೆ, ಹರಿಯಾಣದಲ್ಲಿ ಒಂದು 4 ಕಳ್ಕೊಂಡ್ರೆ ಪಶ್ಚಿಮ ಬಂಗಾಳದಲ್ಲಿ ಒಂದು 3-4 ಜಾಸ್ತಿ ಬರ್ಬೋದು, ತಮಿಳ್ನಾಡಿನಲ್ಲಿ ಜಾಸ್ತಿ ಬರ್ಬೋದು, ಕರ್ನಾಟಕ ಕಳ್ಕೊಂಡ್ರೆ ತಮಿಳ್ನಾಡಿನಲ್ಲಿ ಜಾಸ್ತಿ ಬರ್ಬೋದು. ಆ ಒಂದು ತರ್ಕದ ಆಧಾರದ ಮೇಲೆ ಪ್ರಶಾಂತ್ ಕಿಶೋರ್ 300, 303ರ ಒಂದು ಸಂಖ್ಯೆ ಅದರಲ್ಲಿ BJP ಇರಬಹುದು ಅಂತಕ್ಕಂಥ ಒಂದು ವಿಶ್ಲೇಷಣೆ PKಯಿಂದ ಬರ್ತಾ ಇದೆ.
ಎಸ್. ಅವ್ರು ಹೇಳಿದ ಮುಂದಿನ ಪಾಯಿಂಟಿಗೆ ಹೋಗೋಣ. ಯಾಕೆ ಮೋದಿಯನ್ನು ಮಣಿಸೋದಕ್ಕೆ ವಿಪಕ್ಷಗಳು ಒದ್ದಾಡ್ತಾ ಇದ್ದಾವೆ, ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಹಿಂದಿ ಹಾರ್ಟ್ಲ್ಯಾಂಡ್ ಅಂತ ಕರಿತೀವಿ ನಾವು. ಉತ್ತರ ಪ್ರದೇಶ್, ಬಿಹಾರ್, ಮಧ್ಯಪ್ರದೇಶ್, ರಾಜಸ್ಥಾನ್, ಅಲ್ಲಿ ಮೋದಿಯನ್ನು ಮಣಿಸೋದಕ್ಕಾಗೋದಿಲ್ವಾ? ಈ ಲೆಕ್ಕಾಚಾರದ ಬಗ್ಗೆ ಬಹಳ ಸಲ ಮಾತಾಡಿದ್ದೀವಿ ಪ್ರಶಾಂತ್. ಹಿಂದಿ ಹಾರ್ಟ್ಲ್ಯಾಂಡ್ನಲ್ಲಿ ಕನ್ಸಿಡರಬಲ್ ಸೀಟ್ಗಳಲ್ಲಿ BJPಯನ್ನು ಕಾಂಗ್ರೆಸ್ ಸೋಲಿಸದ ಹೊರತು ಸರ್ಕಾರ ಅಲುಗಾಡಿಸೋದು ಕಷ್ಟ ಇದೆ ಅಂತ. ಬಟ್ ಯಾವ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಹಂಗೆ ರಿವೈವ್ ಆದಂಗೆ ಕಾಣಿಸ್ತಾ ಇಲ್ಲ.
ಅದೇ ನನಗನ್ಸುತ್ತೆ ನೋಡಿ, ದಕ್ಷಿಣದ ರಾಜ್ಯಗಳಲ್ಲಿ ಫಾರ್ ಎಕ್ಸಾಂಪಲ್ ತೆಲಂಗಾಣ ಕಾಂಗ್ರೆಸ್ ಸರ್ಕಾರ ರಚಿಸ್ತು, ಅಲ್ಲಿ ಜಾಸ್ತಿ ಸೀಟ್ಸ್ ಸಿಗ್ತಕ್ಕಂಥ ಸಾಧ್ಯತೆಗಳು ಇವೆ, ಅಥವಾ BJP ಕೂಡ ಜಾಸ್ತಿ ತೆಗೆದುಕೊಳ್ಳಬಹುದು, ಟಕ್ಕರಿದೆ.
ಹೌದು. ಹ್ಞೂ
TRS marginalised ಆಗಿ BJP versus Congress ಆಗ್ತಾಯಿದೆ.
ಹ್ಞೂ
ಕರ್ನಾಟಕದಲ್ಲಿ BJP versus Congress ಇದೆ. ಕೇರಳದಲ್ಲಿ ಕಾಂಗ್ರೆಸ್ ಸೀಟ್ಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ಆದರೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಕೆಲ ಸೀಟ್ಗಳನ್ನು ಹೊರತುಪಡಿಸಿದ್ರೆ ಗುಜರಾತ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ರಾಜಸ್ಥಾನ್, ಉತ್ತರ ಪ್ರದೇಶದಲ್ಲಿ ಏನು ಕಾಂಗ್ರೆಸ್ ಭಾಳ ಇದಿಲ್ಲ, ಹರಿಯಾಣ, ಈ ರಾಜ್ಯಗಳಲ್ಲಿ ಕಾಂಗ್ರೆಸ್ ಮತ್ತು BJPಯ ನಡುವೆ ನೇರ ಹಣಾಹಣಿ ಇದೆ.
ಇಲ್ಲ. ಹ್ಞೂ ಹ್ಞೂ ನೇರ ಹಣ.
ಒಟ್ಟು ನೀವು 200 ಸೀಟ್ ಲೆಕ್ಕ ಹಾಕಿದರೆ 93-94% ಸ್ಟ್ರೈಕ್ ರೇಟ್ನಲ್ಲಿ BJP ಇರುತ್ತೆ.
ಎಸ್
ಪ್ರಶಾಂತ್ ಕಿಶೋರ್ ಹೇಳ್ತಾ ಇರ್ತಕ್ಕಂಥದ್ದೇನು ಅಂದರೆ, ಪಶ್ಚಿಮ ಮತ್ತು ಉತ್ತರದ ರಾಜ್ಯಗಳಲ್ಲಿ, ನೀವು ಬಿಹಾರ್ ಬಿಟ್ಬಿಡಿ, ಅದರಲ್ಲಿ Bihar he has taken for east, ಆ ರಾಜ್ಯಗಳಲ್ಲಿ BJPಯ ಸಂಖ್ಯೆಗಳು ಕನ್ಸಿಡರೇಬಲ್ ಆಗಿ ಕಡಿಮೆ ಆಗ್ತಾ ಇಲ್ಲ. ಒಂದು ವೇಳೆ ಅವರನ್ನು ಅಧಿಕಾರದಿಂದ ತೆಗಿಬೇಕಾದ್ರೆ ಆ ರಾಜ್ಯಗಳಲ್ಲಿ ಒಂದು ಆ್ಯಂಟಿ ಇನ್ಕಂಬನ್ಸಿ ಆಧಾರದ ಮೇಲೆ BJPಯ ಸಂಖ್ಯೆಗಳು ಕಡಿಮೆ ಆಗಬೇಕು.
ಎಸ್ ಇನ್ಕಂಬನ್ಸಿ
ಈಗ ಅಂದರೆ ಪ್ರಶಾಂತ್ ಕಿಶೋರ್ ನಾನು ಬೇರೆ ಬೇರೆ ಇಂಟರ್ವ್ಯೂಗಳನ್ನು ನೋಡಿದಾಗ ಅವ್ರು ಹೇಳ್ತಾ ಇರ್ತಕ್ಕಂಥದ್ದೇನು ಅಂತಂದರೆ, ನಾವು ಇದ್ರ ಬಗ್ಗೆ ಅನೇಕ ಬಾರಿ ಚರ್ಚೆ ಮಾಡಿದ್ವಿ.
ಮಾಡಿದೆ, ಹೌದು.
ಇವು ಗುಜರಾತ್ನಲ್ಲಿ ನೇರ ಹಣಾಹಣಿ ಇದೆ, ಅಲ್ಲಿ 10 ಕಡಿಮೆ ಮಾಡ್ತೀರಾ? ಮಧ್ಯಪ್ರದೇಶದಲ್ಲಿ ನೇರ ಹಣಾಹಣಿ ಇದೆ, ಅಲ್ಲಿ 10ರಿಂದ 15 ಕಡಿಮೆ ಆಗುತ್ತಾ?
ಲಕ್ಷಣಗಳು.
ಛತ್ತೀಸ್ಗಢದಲ್ಲಿ ಕಡಿಮೆ ಆಗುತ್ತಾ? ರಾಜಸ್ಥಾನದಲ್ಲಿ ಈಗ ನಾಲ್ಕೈದು ಸೀಟ್ ಟಫ್ ಫೈಟ್ ಇವೆ ಅಂತ ಹೇಳ್ತಿದ್ರು, ಸೋಲ್ತಾರೆ ಅಂತಕ್ಕಂಥದ್ದನ್ನು ಯಾರೂ ಹೇಳ್ತಾ ಇಲ್ಲ. ಅಲ್ಲಿ ಒಂದು 50-50 ತರಬಹುದಾ? ಹಾಗೆ ತಂದರೆ ಮಾತ್ರ BJPಯ ಸಂಖ್ಯೆಗಳು 220ಕ್ಕೂ ಕಡಿಮೆ ಹೋಗ್ಬೋದು.
ಹ್ಞೂ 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 ಹ್ಞೂ
ಅದಿಲ್ಲದೆ ಹೋದರೆ ಮೂರ್ನಾಲ್ಕೆಲ್ಲೋ ಕಡಿಮೆ ಆಯಿತು, ಮೂರ್ನಾಲ್ಕೆಲ್ಲೋ ಹೆಚ್ಚಾಗಿ ಗಳಿಸ್ಕೊಂತು. ಈಗ BJP ಒಂದು ರಾಷ್ಟ್ರೀಯ ಪಾರ್ಟಿ, ಒಡಿಸ್ಸಾದಲ್ಲೂ ಸೀಟ್ ಗಳಿಸ್ತಾ ಇದೆ, ವೆಸ್ಟ್ ಬೆಂಗಾಲಲ್ಲೂ ಸೀಟ್ ಗಳಿಸ್ತಾ ಇದೆ. ಮೊದಲು BJPಗೆ ಇವತ್ತು ತಮಿಳ್ನಾಡಿನಲ್ಲೂ 3-4 ಅಂತಕ್ಕಂಥದ್ದನ್ನು BJPಯವರು ಹೇಳ್ತಿದ್ದಾರೆ.
ಕ್ಷಮತೆ ಇರಲಿಲ್ಲ, ಹೌದು.
ಬರುತ್ತೋ ಬಿಡುತ್ತೋ ರಿಸಲ್ಟ್ ದಿನ ಗೊತ್ತಾಗುತ್ತೆ. ಆದರೆ whatever it is, that is plus 40-45 seats for you.
S.
ಒಂದು ವೇಳೆ ಉತ್ತರ ಭಾರತದಲ್ಲಿ ಗಣನೀಯ ಸಂಖ್ಯೆಯಲ್ಲಿ ಅದರ ಶಕ್ತಿ ಇರೋದು ಯಾರಿಗೆ?
ಹ್ಞೂ
ಕಾಂಗ್ರೆಸ್ಸಿಗೆ ಮಾತ್ರ.
ಕರೆಕ್ಟ್.
ಆ ಸೀಟ್ಗಳನ್ನು ಕಡಿಮೆ. ಈಗ ಉತ್ತರ ಪ್ರದೇಶದಲ್ಲಿ ಕಳೆದ ಬಾರಿ 62 ಇದ್ದರು, 18 ಕಳ್ಕೊಂಡಿತ್ತು.
ಹ್ಞೂ
ಈ ಬಾರಿ ಕಡಿಮೆ ಕಡಿಮೆ ಅಂದರೂ 60 ಅಂತ ಕೆಲವೊಬ್ರು ಹೇಳ್ತಿದ್ದಾರೆ, 68 ಅಂತಾರೆ, 70 ಅಂತಾರೆ. ನಾನು ಕನ್ಸರ್ವೇಟಿವ್ ಎಸ್ಟಿಮೇಟನ್ನೇ ತೆಗೆದುಕೊಳ್ಳೋಣ, 60 ಅಂತ ಅಂದ್ಕೊಳ್ಳೋಣ. ಎಷ್ಟು ಸೀಟ್ ಕಡಿಮೆ ಆಯಿತು?
2.
2 ಸೀಟ್ ಕಡಿಮೆ ಆಯಿತು. ಹಾಗಾಗಿ ಉತ್ತರ ಭಾರತದಲ್ಲಿ ಮತ್ತು ಪಶ್ಚಿಮ ಭಾರತದಲ್ಲಿ, ಪಶ್ಚಿಮ ಭಾರತದಲ್ಲಿ ಭಾಳ ರಾಜ್ಯಗಳಿಲ್ಲ, ಗುಜರಾತ್, ಮಹಾರಾಷ್ಟ್ರ, ಗೋವಾ, ಅಲ್ಲಿ ಸೀಟ್ಗಳನ್ನು ಕಡಿಮೆ ಮಾಡದೆ, ಉತ್ತರ ಭಾರತದಲ್ಲಿ ಸೀಟ್ಗಳನ್ನು ಕಡಿಮೆ ಮಾಡದೆ. ಈಗ ನಾವು ಇದ್ರ ಬಗ್ಗೆ ವಿಸ್ತೃತ ಚರ್ಚೆ ನಡೆಸಿದ್ವಿ, ಹೇಗೆ ಮೊದಲು 1, 2, 3ನೇ ಹಂತದಲ್ಲಿ BJPಯ ಮತದಾರರೇ ಹೊರಗಡೆ ಬರದೆ ಬೇಸರವನ್ನು ವ್ಯಕ್ತಪಡಿಸ್ತಿದ್ದಾರೆ ಅಂತಕ್ಕಂಥದ್ದು.
ಎಸ್.
ಬಟ್ ಪ್ರಶಾಂತ್ ಕಿಶೋರ್ದು ಒಂದು ವಿಶ್ಲೇಷಣೆ ಒಂದು ಹಂತ ಮುಂದೆ ಹೋಗೋರು ಹೇಳ್ತಿದ್ದಾರೆ, ಸರಿ ಬೇಸರ ವ್ಯಕ್ತಪಡಿಸ್ತಿದ್ದಾರೆ, ಆಲ್ಟರ್ನೇಟಿವ್ ಯೋಚನೆ ಮಾಡ್ತಿದ್ದಾರಾ?
ಸೋಲಿಸಲೇಬೇಕು ಮೋದಿಯನ್ನು ಹಠಕ್ಕೆ ಬಿದ್ದಿದ್ದಾರಾ?
ಹಾಂ, ಮೋದಿಯನ್ನು ಸೋಲಿಸಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ದಾರಾ ಅಥವಾ ರಾಹುಲ್ ಗಾಂಧಿಯನ್ನು ತರಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ದಾರಾ ಅಂತಕ್ಕಂಥದ್ದು ಪ್ರಶಾಂತ್ ಕಿಶೋರ್ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ.
S.
Let's see.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.